ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಗ್ರಾಮ ಪಂಚಾಯತ್ ಭ್ರಷ್ಟ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತ್ ಭ್ರಷ್ಟ ಅಧಿಕಾರಿಗಳಿಗೆ, ಕೋಟೆ ಗಂಗೂರು ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಬೇಕೇ ಬೇಕು. ಸೈಟ್ ಮಾರಿ ತಿನ್ನೋ ಅಧಿಕಾರಿಗಳಿಗೆ, ಕುಮ್ಮಕ್ಕು ಕೊಡೋ ಅಧಿಕಾರಿಗಳಿಗೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ! ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ.
ಅಯ್ಯಯ್ಯೋ ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಕೋಟೆ ಗಂಗೂರ್ ಗ್ರಾಮ ಪಂಚಾಯಿತಿಯಲ್ಲಿ ಬ- ನಿವೇಶನವನ್ನು ಅಕ್ರಮವಾಗಿ ಮೋಸ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಇದ್ದೀರಲ್ಲ, ಈ ಹಿಂದಿನ ಪಿ ಡಿ ಒ ಮಂಜುನಾಥ್ ಹಾಗೆ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಅಧ್ಯಕ್ಷರುಗಳು ಈ ನಿವೇಶನವನ್ನು ಏನು ಬಡವರಿಗೆ ಕೊಡ್ತಾರಲ್ಲ, ಅದನ್ನು ದುರ್ಬಳಕೆ ಮಾಡ್ಕೊಂಡು ಬೇರೆ ಖಾಸಗಿಯವರಿಗೆ ಮಾರ್ತಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಇವರನ್ನ ಇಲ್ಲ ನೀವು ಪಿ ಡಿ ಒಗೆ, ಇವಾಗ ಹಾಲಿ ಇರುವ ಪಿ ಡಿ ಒಗೆ ಅಮಾನತ್ ಮಾಡಿ. ಹಾಗೆ ಈ ಗ್ರ- ಭ್ರಷ್ಟ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಹಾಗೂ ನಿಮ್ಮ ಅಧಿಕಾರದಲ್ಲಿ ಅಧ್ಯಕ್ಷರುಗಳಿಗೆ ಈ ದುರ್ಬಳಕೆ ಮಾಡಿ ಜನಸಾಮಾನ್ಯರಿಗೆ ಮೋಸ ಮಾಡ್ತಾರೆ, ಇಲ್ಲ ಅವ್ರಿಗೆ ವಜಾ ಮಾಡಿ. ಯಾಕಂದ್ರೆ ಜನಸಾಮಾನ್ಯರಿಗೆ ಸರ್ಕಾರದಿಂದ ಕೊಟ್ಟಂತ ಸವಲತ್ತನ್ನ ದುರ್ಬಳಕೆ ಮಾಡ್ಕೊಂಡು ಇವರ ಅನುಕೂಲಕ್ಕೆ, ಇವರ ಸ್ವಂತ ದುಡ್ಡಿಗೋಸ್ಕರ ಇವರು ಮಾರಾಟ ಮಾಡ್ತಿದ್ದಾರೆ. ಇದರಿಂದ ಬಹಳ ಬಡ ಜನಗಳಿಗೆ ಬಹಳ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನ ನೀವು ಮಾನ್ಯ ಸಿ ಒ ಸಾಹೇಬರಿಗೆ ಹಾಗೂ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ತಮ್ಮಲ್ಲಿ ಆ, ಮನವಿ ಮಾಡ್ತಾರೆ. ದಯವಿಟ್ಟು ಇದನ್ನ ಆ, ಸೂಕ್ತ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಮೇಡಮ್, ನಾವಿಲ್ಲಿ ಧರಣಿ ಆ, ಆ, ಹಗಲು ರಾತ್ರಿ ಅನ್ನೋದು ಅಂಜದೆ ನಾವಿಲ್ಲಿ ಕೂತ್ಕೊಂಡು ಧರಣಿ ಮಾಡ್ಬೇಕಾಗತ್ತೆ ಆ ಕೋಟೆ ಗಂಗೂರು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಹಾಗೂ ಅಧಿಕಾರಿಗಳ ವಿರುದ್ಧ. ದಯವಿಟ್ಟು ಸಾಹೇಬ್ರಿಗೆ ಒಂದು ಗಮನಕ್ಕೆ ತನ್ನಿ.
ನಾನು ಏನಂದ್ರೆ ಇದರಲ್ಲಿ ಅರವತ್ತು ಜನ ಅರವತ್ತರಿಂದ ಎಪ್ಪತ್ತು ಜನ ಕುಟುಂಬಗಳಿದ್ದಾವೆ. ಅಲ್ಲಿ ಮನೆ ಕಟ್ಟಕ್ಕೆ ಹೋದ್ರೆ ಆ ಹಿಂದೇನು ಮಾರಿದಂತ ಅಧಿಕಾರಿಗಳು ಮತ್ತೆ ಭ್ರಷ್ಟ ಅಧಿಕಾರಿಗಳ ಪೊಲೀಸ್ ಕರೆಸಿ ಇವರನ್ನ ರಾತ್ರಿ ರಾತ್ರಿ ಖಾಲಿ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಇವರಿಗೆ ಜಾಗ ಇಲ್ಲ, ಊರಲ್ಲಿ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಎರಡರಿಂದ ಮೂರು ಲಕ್ಷವರೆಗೂ ಸೈಟ್ಗಳನ್ನು ಮಾರಾಟ ಮಾಡಿದ್ದಾರೆ. ಆದ್ರೆ ಅನುಕೂಲ ಇರೋಂಥ ಗ್ರಾಮ ಪಂಚಾಯತಿ ಸದಸ್ಯರುಗಳು ಆ ಜನಾಂಗ ಅವರವ್ರಿಗೆ ಬೇಕಾದವರಿಗೆ ಮಾರ್ತಾ ಇದ್ದಾರೆ ಮೇಡಮ್ ಅವರಿಗೆ. ಅವರು ಇದಿಷ್ಟು ಜನ ಏನಿದಾರಲ್ಲ ಅಲ್ಲೇ ವಾಸ ಮಾಡ್ತಿರೋ, ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷ ವಾಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಜಾಗ ಕೊಡ್ತಾ ಇಲ್ಲ ಅವರು. ಇವ್ರು ಕೇಳಕ್ ಹೋದ್ರೆ ಇವ್ರ ಮೇಲೆ ರೌಡಿಸಮ್ ಮಾಡ್ತಾರೆ, ದೊಣ್ಣೆ ತಕೊಂಡು ಹೋಗ್ತಾರೆ. ಮೊನ್ನೆ ಒಂದು ಬೇಕಾದ್ರೆ ನಿಮ್ಗೆ ಒಂದು ವಿಡಿಯೋ ಕಳಿಸ್ತೀನಿ, ಪೊಲೀಸ್ ಮುಖಾಂತರ ಕರ್ಕೊಂಡು ಹೋಗಿ ಇವರನ್ನ ಜನ ಖಾಲಿ ಮಾಡಿಸಿದ್ದಾರೆ. ದಯವಿಟ್ಟು ಇದನ್ನು ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ನೀವು ಸ್ಪಾಟಿಗೆ ಬಂದು ಇನ್ಸ್ಪೆಕ್ಷನ್ ಇಲ್ಲ.
ಕರ್ನಾಟಕ ರಾಜ್ಯ ಗೆಳೆಯರ ಬಳಗ ಸಂಘದ ವತಿಯಿಂದ ಜಿಲ್ಲಾಧ್ಯಕ್ಷರು ಡಿ ಪರಮೇಶ್ವರಪ್ಪ. ಶಿವಮೊಗ್ಗ ಶಿವಮೊಗ್ಗ ಕೋಟೆ ಗಂಗೂರು ಗ್ರಾಮ ಪಂಚಾಯತಿಯಲ್ಲಿ ದೇವಿಕಾತಿಕೊಪ್ಪ ಅಂಬೇಡ್ಕರ್ ನಗರ ಅನ್ನೋ ಗ್ರಾಮದಲ್ಲಿ ಸುಮಾರು ಎಪ್ಪತ್ತು ಕುಟುಂಬಗಳು ವಾಸವಾಗಿದ್ದು, ಆ ಕುಟುಂಬಗಳಿಗೆ ನಿವೇಶನ ಇಲ್ಲದೆ ಮಾರಾಟ ಮಾಡುತ್ತಿದ್ದಾರೆ. ಆ ಮಾರಾಟ ಮಾಡಕ್ಕೆ ಹೋದರೆ, ಜನ ಮನೆ ಕಟ್ಟಕ್ಕೆ ಹೋದರೆ ರಾತ್ರಿ ರಾತ್ರಿ ಪೊಲೀಸರು ಕರ್ಕ ಬಂದು ಓಡಿಸ್ತಾ ಇದ್ದಾರೆ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಇ ಗಳು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳು ಇವರಷ್ಟರು ಹೋಗಿ ಜಾಗ ಜಾಗನ ಪರಿಶೀಲನೆ ಮಾಡಿ ಅವರ ಬಡ ಕುಟುಂಬಗಳಿಗೆ ನಿವೇಶನಗಳನ್ನು ಒದಗಿಸಿಕೊಡಬೇಕಾಗಿ ನಾನು ಈ ಮೂಲಕ ಕೇಳ್ಕೊಂತ ಇದ್ದೇನೆ.
ಇಲ್ಲದಿದ್ದರೆ ಉಗ್ರವಾದ ಹೋರಾಟ ಮಾಡ್ತಾರೆ.
ಇಲ್ಲವಾದಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ.